ತಮ್ಮ ಪಕ್ಷದ ನಾಯಕರನ್ನ ಮೆಚ್ಚಿಸಲು ಅನಂತಮೂರ್ತಿ ಹೆಗಡೆಯವರು ಜನಪ್ರಿಯ ಶಾಸಕ ಭೀಮಣ್ಣ ನಾಯ್ಕ ಅವರ ಬಗ್ಗೆ ಸುಳ್ಳುಗಾರ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಅಸಲಿಗೆ ಅನಂತಮೂರ್ತಿ ಹೆಗಡೆಯವರೇ ಓರ್ವ ಸುಳ್ಳುಗಾರ ಎಂದು ಕಾಂಗ್ರೆಸ್ ಜಿಲ್ಲಾ ಇಂಟೆಕ್ ವಿಭಾಗದ ಅಧ್ಯಕ್ಷ ಎನ್ ಟಿ ನಾಯ್ಕ್ ಅವರು ಹೇಳಿದ್ದಾರೆ. ಸಿದ್ದಾಪುರದಲ್ಲಿಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಅನಂತಮೂರ್ತಿ ಹೆಗಡೆಯವರು ಅಪ್ರಬುದ್ಧತೆ ಹೇಳಿಕೆಯನ್ನ ನೀಡಿದ್ದಾರೆ, ಇದು ಖಂಡನೀಯ. ತಾಳಗುಪ್ಪ ಸಿರ್ಸಿ ರೈಲ್ವೆ ವಿಚಾರದಲ್ಲಿ ಕಾಗೇರಿಯವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಅಸಲಿಗೆ ಕಾಗೇರಿಯವರು ಎಂಪಿಯಾಗುವ ಮೊದಲೇ ತಾಳಗುಪ್ಪ ಸಿರ್ಸಿ ರೈಲ್ವೆಗೆ ಮೂರು ಪಾಯಿಂಟ್ ತೊಂಬತ್ತೈದು ಕೋಟಿ ಮಂಜೂರು ಆಗಿತ್ತು. ತಾವು ಪ್ರಚಾರವನ್ನ ಪಡೆಯಲು ಮತ್ತು ನಾಯಕರುಗಳಿಂದ ಸೈ ಎನಿಸಿಕೊಳ್ಳಲು ಈ ರೀತಿ ಹೇಳಿಕೆಯನ್ನು ನೀಡುತ್ತಿದ್ದಾರೆ. ಇದು ಮುಂದುವರೆದರೆ ಜಿಲ್ಲಾದ್ಯಂತ ಇಂಟೆಕ್ ಪ್ರತಿಭಟನೆಯನ್ನು ನಡೆಸಬೇಕಾಗುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಇಂಟೆಕ್ ವಿಭಾಗದ ಎಂಜಿ ನಾಯ್ಕ್, ವಿನಾಯಕ ಕೊಂಡ್ಲಿ ಮತ್ತಿತರರು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಕಂಡ. ನಮ್ಮ ಚಾನಲನ್ನು ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗೆ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.
ಮಾಡಿಸಿದ್ವಿ ಸಿದ್ದ ತಾಳಗುಪ್ಪ ಮತ್ತು ಸಿರ್ಸಿ ರೈಲ್ವೆ ಮಂಜೂರಾತಿ ಮಾಡಿಸಿದ್ವಿ ಹೇಳ್ತಕ್ಕಂಥ ಹೇಳಿಕೆಯನ್ನು ತಮ್ಮ ನಾಯಕರನ್ನು ಮೆಚ್ಚಿಸೋದಕ್ಕಾಗಿ ಹೇಳ್ತಾ ಇದ್ದಾರೆ. ಅವರು ಹೇಳ್ತಕ್ಕಂಥ ಹೇಳಿಕೆನೇ ಅವರ ವಿಚಾರನೇ ಸಂಪೂರ್ಣವಾಗಿ ಸುಳ್ಳಾಗಿದೆ. ಕಾರಣ ಏನಂದರೆ, ಇಲ್ಲಿ ಈ ಹಿಂದೆ ಸಿರ್ಸಿ ಸಿದ್ದಾಪುರ ಜನಪರ ಹೋರಾಟ ವೇದಿಕೆಯವರು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಜನರು ಭಾಳಷ್ಟು ಮಂದಿ ಜಾತಿ, ಪಕ್ಷ, ಧರ್ಮ ಎಲ್ಲ ಎಲ್ಲೆಯನ್ನು ಮೀರಿ ಪಕ್ಷಾತೀತವಾಗಿ ಹೋರಾಟ ಮಾಡಿ ಈ ಭಾಗಕ್ಕೆ ರೈಲ್ವೆ ಮಾರ್ಗವನ್ನು ಕೊಡಿಸ್ಬೇಕು ಹೇಳ್ತಕ್ಕಂಥ ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ. ಭಾಳಷ್ಟು ಇದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ತಾಳಗುಪ್ಪ ಸಿರ್ಸಿ ಹುಬ್ಬಳ್ಳಿ ರೈಲು ಮಂಜೂರಾತಿ ಮಾಡಿಸಿರ್ತಕ್ಕಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿನಂದನೆಗಳು ಅಂತ. ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಇವರು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮೇ ತಿಂಗಳಲ್ಲಿ ಹದಿಮೂರನೇ ತಾರೀಕಿಗೆ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆದರೆ ಈ ಒಂದು ಆದೇಶ ಪತ್ರದ ಪ್ರಕಾರ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಮೂರು ಪಾಯಿಂಟ್ ತೊಂಬತ್ತೈದು ಕೋಟಿ ಹಣವನ್ನು ತಾಳಗುಪ್ಪ ಸಿರ್ಸಿ ಹುಬ್ಬಳ್ಳಿ ಈ ರೈಲ್ವೆ ಮಾರ್ಗಕ್ಕೆ ಮಂಜೂರಾತಿ ಮಾಡಿದ್ದೀವಿ ಹೇಳ್ತಕ್ಕಂಥ ವಿಚಾರವನ್ನು ಭಾರತ ಸರ್ಕಾರದ ರೈಲ್ವೆ ಇಲಾಖೆಯಿಂದಲೇ ಒಂದು ಆದೇಶ ಪತ್ರ ಇದೆ. ಕಾರಣ ಅಂದರೆ, ಇವರು ಹೇಳಿಕೆ ಕೊಡೋದಕ್ಕಿಂತ ಮೊದಲೇ ಅದ್ರ ಜೊತೆಯಲ್ಲಿ ಕಾಗೇರಿಯವರು ಸಂಸದರಾಗುವ ಪೂರ್ವದಲ್ಲೇ ಈ ಮಂಜೂರಾತಿ ಆಗಿದೆ.
ಅದನ್ನು ಅವರು ಭಾಳ ಎಚ್ಚರಿಕೆಯಿಂದ ಮಾತಾಡಬೇಕು. ಜೊತೆಯಲ್ಲಿ ಪ್ರಚಾರ ಬಯಸ್ತಕ್ಕಂಥ ನೆಪದಲ್ಲಿ ಅಭಿವೃದ್ಧಿ ಹರಿಕಾರರು, ಜನಪರ ಕಾಳಜಿ ಇರತಕ್ಕಂಥ ಸನ್ಮಾನ್ಯ ಭೀಮಣ್ಣ ನಾಯ್ಕರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಅವರು ನೀಡಿದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಇಂಟೆಕ್ ಕಾಂಗ್ರೆಸ್ ವತಿಯಿಂದ ಜಿಲ್ಲಾದ್ಯಂತ ನಾವು ಹೋರಾಟವನ್ನು ಆರಂಭಿಸಬೇಕಾಗತ್ತೆ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.